கன்னட எல் அள ஆகிற கேட்கு மாதா கடல அர் ஆகி ஹோதிரேஷன்னு சர்வனா கன்னட சம ஆனா பட்ச ಯಾವತ್ತೂ ಕೂಡ ಬಡವರ ಪರವಾಗಿ ಬಡವರಿಗೆ ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ತುಂಬಬೇಕು ಅಂತೇಳಿ ಅವರ ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ಅಥವಾ ಅಥವಾ ಅವರ ಅಧಿಕಾರದಲ್ಲಿ ರಾಜ್ಯಗಳಲ್ಲಿ ಯಾವತ್ತೂ ಕೂಡ ಬಡವರ ಪರವಾಗಿ ಕಾರ್ಯಕ್ರಮಗಳನ್ನ ಮಾಡಿಲ್ಲ ಭಾರತೀಯ ಜನತಾ ಪಕ್ಷ ಕೇಂದ್ರ ಮನೆ ಸತ್ತ ರಾಜ ಸತ್ತೇದಾಯ್ತು ಗರಿ ವಿಕಾಸ ಸ್ಥಾನ नाही ಇವತ್ತು ಈ ದೇಶದಲ್ಲಿ ಬಡವರು ಬಲ್ಲಿದರು ಇವ್ರ ಮಧ್ಯೆ ಇರ್ತಕ್ಕಂಥ ಅಂತರ ಇದನ್ನ ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರವೇ ಹೊರತು ಬೇರೆ ಯಾವುದೇ ಸರ್ಕಾರ ಅಲ್ಲ ದೇಶ

आणि अत्यंत उस्केसरावर असणाऱ्या अतिशय श्रीमंत लोकांचा त्यांच्यासाठीच काम करणारा हा भारतीय जनता पक्ष आहे मोदी प्रधानमंत्री आदमेल पडव रैत पर्वास मारेंद्र मोदी सरकार हे कोणत्याही परिस्थितीत महिलांच्या साठी गोर डेव्हलपमेंटसाठी कुठलेही कार्यक्रम याने आस्था दाखलेले नाही ಅವರು ಪ್ರಧಾನಮಂತ್ರಿಯಾಗಿ ಹನ್ನೊಂದು ವರ್ಷಗಳ ಕಾಲ ಕಾಲದಲ್ಲೂ ಕೂಡ ಅವರು ಯಾರು ಬಂಡವಾಳ ಶಾಖಿಗಳಿದ್ದಾರೆ ಅಂಬಾನಿ ಅದಾನಿ ಅವ್ರ ಪರವಾಗಿ ಕೆಲಸ ಮಾಡಿದ್ದಾರೆ ಹೊತ್ತು ಬಡವ್ರ ಪರವಾಗಿ ಯಾವತ್ತು ಕೂಡ ಕೆಲಸ ಮಾಡಲಿಲ್ಲ ಕೇಂದ್ರ ಬಳಿ ಹತ್ರ ವರ್ಷ ಜನಿಸ್ಲಿ ನರೇಂದ್ರ ಮೋದಿ ಭಾಂಡ್ ಸಾಹಿಬ್ ಅದಾನಿ ಅಂಬಾನಿ ಸರ್ಕಾರಿ ಯಾವಿತ್ರ ಸಾಹಿತ್ಯ ಪರಿಕ ನರೇಂದ್ರ ಮೋದಿ ಸರ್ಕಾರನ ಅಕರ ವರ್ಷ ಕಾಮ ಬಡವರು ಸಾಮಾನ್ಯ ಜನರು ಬಳಸ್ತಕ್ಕಂಥ ಆಹಾರ ಪದಾರ್ಥಗಳ ಮೇಲೆ ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಮೇಲೆ ಬೆಲೆ ಏರ್ಸುದ್ರ ಹೊರತು ಶ್ರೀಮಂತರಿಗೆ ತೆರಿಗೆ ಆಗ್ತಕ್ಕಂಥ ಕೆಲಸವನ್ನು ಮಾಡಲಿಲ್ಲ ಕೇವಲ ಜೀವನಾವಶ್ಯಕ ವಸ್ತು पेट्रोल ಪೆಟ್ರೋಲ್ ಡೀಸೆಲ್ जनता ಸಾಮಾನ್ಯ ಜನತಾ ಹೈರಾಣ

ಬಿಜೆಪಿ ಸರ್ಕಾರಕ್ಕೆ ಎಲ್ಲ ಬಡವರ ಜೀವನವನ್ನು ಸುಧಾರಣೆ ಮಾಡ್ತೀವಿ ಸಾಮಾನ್ಯ ಜನರ ಜೀವನವನ್ನು ಸುಧಾರಣೆ ಮಾಡ್ತೀವಿ ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಗೊಬ್ಬರ ಬೆಲೆಯನ್ನು ಇಳಿಸ್ತೇವೆ ಆಹಾರ ಪದಾರ್ಥಗಳನ್ನ ಇಳಿಸ್ತೇವೆ ಎಲ್ಲರ ಜೀವನವನ್ನು ಸುಗಮ ಮಾಡ್ತೇವೆ ಅಂತೇಳಿ ಮಾತಾಡಿದರು जीवनावश्यक वस्तूंचा दर कमी करतो पेट्रोल डिझेलचा दर कमी करतो आणि सामान्य जनतेच्या उपयोगासाठी का असणारे कार्यक्रम आम्ही राबवतो अशा प्रकारच्या खोट्या वलगणा देऊन त्यांनी खोट बोलून सत्ता काबीज केली आणि गोर दर उतरवण्याचं काम केलं नाही कुठलंही अशा एक प्रकारचा कार्यक्रम त्यांच्या भाजप पक्षात मध्ये नाही लक्षात घ्या ही दे। देश मैत्रू अनेक कष्टकडे सुरू कुठं सालवना मनात अनेक दे शेतकरी देशाचा शेतकरी अनेक संकटांना सामोरे गेला परंतु या देशांच्या शेतकऱ्यांचा प्रश्न सोडवण्याचं काम केले नाही त्यांचा कर्ज माफी करण्याचं काम केलेलं शेतकऱ्यांच्या साठी एकही कार्यक्रम बीजेपी सरकारने आज तानात जाहीर केलेले अनेक गोरी सला मना मार्व कष्ट अंतर साल मना मां ಅವರು ಸಾಲ ಮನ್ನಾ ಮಾಡೋದು ಯಾರ್ದು ಅಂತಂದ್ರೆ ಬಂಡವಾಳ ಶಾಖಿಗಳು ಕೈಗಾರಿಕೋದ್ಯಮಿಗಳು ಅವರ ಸಾಲ ಹದಿನಾರು ಲಕ್ಷ ಕೋಟಿ ರೂಪಾಯಿಗಳನ್ನು ಮನ್ನಾ ಮಾಡಿದ್ರು शेतकरी कष्टात असताना सुद्धा अनेक वेळा विनंती केली पण शेतकऱ्यांचा कर्ज माफ केला नाही त्यांनी कर्ज माफ कुणाचा केला अनेक भांडवलशाही लोक आहेत या सर्व भांडवलशाही लोकांचा सोळा हजार कोटी रुपये इतका कर्ज माफ केलेला आहे नरेंद्र मोदींनी पण शेतकऱ्यांचा कर्ज माफ आले लक्ष ठेवा मनमोहन सिंग रुपये प्रधानमंत्री आईत साला एर सहा कोटी रुपये मंदाव देशाचे प्रधानमंत्री सिंग साहेब असताना शेतकऱ्यांचा कर्ज कोटी कर इतका कर्ज माफ माफी शेतकऱ्यांच्या लक्षात लक्ष महाराष्ट्र भारतीय जनता पक्ष अधिकार रा मना महाराष्ट्र मला बीजेपी भी सरकार सत्तेवर असताना तरी शेतकऱ्यांचा कर्ज तरी माफ माफी नाही इड देश कुड ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥ ನಿದರ್ಶನ ಇಲ್ಲ ಸಂಪೂರ್ಣ ದೇಶ ಮಳೆ ಕೂತ್ ಈ ರಾಜ್ಯ ಬಿಜೆಪಿ ಸರ್ಕಾರ ಶಕ್ಸರ ಮಾತುಕತೆ ಉದಾಹರಣೆ ಗಾಡಿ ಗಾಡಿ ಸಾ ನಾನು ಕರ್ನಾಟಕದಲ್ಲಿ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರೊಳಗೆ ಇರುವಾಗ ಎರಡ್ ಸಾವಿರದ ಹದಿನೇಳರಲ್ಲಿ ರೈತರು ಸೊಸೈಟಿಗಳಲ್ಲಿ ಮಾಡಿರ್ತಕ್ಕಂಥ ಐವತ್ತು ಸಾವಿರ ರೂಪಾಯಿವರೆಗೆ ಎಂಟು ಸಾವಿರದ ನೂರ ಅರವತ್ತೈದು ಕೋಟಿ ರೂಪಾಯಿಗಳನ್ನ ಸಾಲ ಮನ್ನಾ ಮಾಡಿದೆ ಕರ್ನಾಟಕ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಷ್ಟೇ ಪ್ರತ್ಯೇಕ ಪನ್ನಾಸ್ ಹಜಾರ್ ಕೇಳ ಪಾಸಷ್ಟ ಕೋಟಿ ಶಿಕ್ಷರ ಪನ್ನಷ್ಟು ಇದೇ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿರುವಾಗ ಎರಡ್ ಸಾವಿರದ ಎಂಟರಿಂದ ಹದಿಮೂರವರೆಗೆ ಮುಖ್ಯಮಂತ್ರಿ ಆಗಿರುವಾಗ ನಮ್ಮ ಪಕ್ಷ ಉಗ್ರಪ್ಪ ಅವರು ಸಾಲ ಮನ್ನಾ ಮಾಡಿ ಅಂತ ಕೇಳಿದ್ರೆ ಅವರು ಕೊಟ್ಟಂತ ಉತ್ತರ ನಮ್ಮಲ್ಲಿ ನೋಟ್ ಮಾಡ್ತ ಪ್ರಿಂಟ್ ಮಾಡ್ತಕ್ಕಂತ ಮಿಷಿನ್ ಇಲ್ಲ ಅದರಿಂದ ರೈತರು ಸಾಲ ಮನ್ನಾ ಮಾಡಕ್ಕಾಗಲ್ಲ ಕರ್ನಾಟಕ ಮಳೆ ಬಿಜೆಪಿ ಜೆ ಯಡಿಯೂರಪ್ಪ ಮುಖ್ಯಮಂತ್ರಿ ಅಸ್ತಾನ ಶತ್ಮ ಎಲ್ ಸಿ ಉಗ್ರಪ್ಪ ಸದನ್ ಮೇಲೆ सत्ता सांगितले यड्यु बीजेपी मुख्यमंत्री आमच्याकडे नोट छाप नाही त्यामुळे आम्ही ना शेतकऱ्यांचा कर्ज माफ करत नाही असं त्यांचा उत्तर बी जे पी अधिकार सार मना मशी जे पि मनत नोट एस मशीन बीजेपी सरकार सत्तेवर असताना कर्नाटक मध्ये शेतकऱ्यांचा कर्ज माफ करण्यासाठी पैसे नाहीत नोट छापण्याचं मशीन आपल्याकडे नाही असं सांगितलं पण ज्या वेळा धाडी पडल्या त्यावेळा बीजेपीच्या आमदारांच्या घरी बीजेपी मंत्र्यांच्या घरी नोट मोजण्याच्या मशीना व्यतिरिक्त एवढे पैसे ते कमवत होते की मशीन नमोजत होते लक्षात नरेंद्र मोदी भ्रष्टाचार विरुद्ध मात अनेक कडाली भ्रष्टाचार विरुद्ध मात काँग्रेस पक्ष

ಮಹಾರಾಷ್ಟ್ರ ರಾಜ್ಯದಲ್ಲಿ ಪ್ರಚಾರ ಮಾಡುವಾಗ ಸಿದ್ದರಾಮಯ್ಯನವರ ಸರ್ಕಾರ ಎಕ್ಸೈಜ್ ಡಿಪಾರ್ಟ್ಮೆಂಟ್ ನಿಂದ ಏಳ್ನೂರು ಕೋಟಿ ರೂಪಾಯಿಗಳನ್ನ ಕಲೆಕ್ಟ್ ಮಾಡಿ ಮಹಾರಾಷ್ಟ್ರ ಚುನಾವಣೆಗೆ ಕಳಿಸಿದ್ದಾರೆ ಅಂತಕ್ಕಂಥ ಅಸೀಸ್ಫುಲ್ ಅನ್ನ ಹೇಳಿದ್ದಾರೆ ಮಹಾರಾಷ್ಟ್ರ ಮಳೆ ಭಾಷಣ ಕರೆದಲ್ಲ ನರೇಂದ್ರ ಮೋದಿ ಸಾಗಿದ್ಲೆ ಕರ್ನಾಟಕ ಮಳೆ ಅಷ್ಟ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಮನಿ ಎಕ್ಸ್ಚೇಂಜ್ ಎಕ್ಸ್ಚೇಜ್ ಕೋಟಿ ರೂಪಾಯಿ ಮಹಾರಾಷ್ಟ್ರ ಪ್ರಕಾರದ ಫೋಟಾ ಗ್ಯಾರಾಗಿ ನರೇಂದ್ರ ಮೋದಿ ಅವರ ಕೇಳಿದೆ ನಾನು ನರೇಂದ್ರ ಮೋದಿ ಜಿ ಅವರಿಗೆ ಸವಾಲನ್ನು ಹಾಕಿದ್ದೇನೆ ನಾನು ಒಂದೇ ಒಂದು ರೂಪಾಯಿಯನ್ನ ಎಕ್ಸೈಜ್ ಡಿಪಾರ್ಟ್ಮೆಂಟ್ ನಲ್ಲಿ ಕಲೆಕ್ಟ್ ಮಾಡಿದ್ರೆ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ತೇನೆ ಇಲ್ಲ ಹೋದ್ರೆ ನೀವು ರಾಜೀನಾಮೆಯಿಂದ ಪ್ರಧಾನಮಂತ್ರಿ ನಿವೃತ್ತಿ ಆಗಬೇಕು ಹಾಕಿದೆ ನರೇಂದ್ರ ಕೇವಲ ಏನ್ ಸಹಾಯ ಪೈಸೈಲ್ ಡಿಪಾರ್ಟ್ಮೆಂಟ್ ಮೇಲೆ ಹಸ್ತಾಂತರ ರಾಜೀನಾಮೆ ರಾಜೀನಾಮಿ ತುಂಬ ಮಾತ್ರ ತುಂಬಾ ಈ ಸವಾಲಿಗೆ ಇವತ್ತೊಳಗೆ ಉತ್ತರ ಇಲ್ಲ ಯಾವ ಭ್ರಷ್ಟಾಚಾರ ಆ ಸಭೆಯಲ್ಲಿ ನರೇಂದ್ರ ಮೋದಿ ನೀವು ಸಂ ನರೇಂದ್ರ ಮೋದಿ ಅವರು ಸುಳ್ಳಿನ ಸರ್ದಾರರು ಬಹುಶಃ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಇಷ್ಟೊಂದು ಸುಳ್ಳಿರ್ತಕ್ಕಂಥ ಪ್ರಧಾನಮಂತ್ರಿ ಯಾವತ್ತೂ ಕೂಡ ಬಂದಿರಲಿಲ್ಲ ಓಡಾಡ ಪ್ರಧಾನಮಂತ್ರಿ ಹಸೇ ಕ ನರೇಂದ್ರ ಮೋದಿ ಹಸ ಮಾಡ ಮೋದಿ ಅವರಿಗೆ ಕೇಳ್ತಾ ಇದ್ದೇನೆ ಅನೇಕ ರಾಜ್ಯಗಳಲ್ಲಿ ಚುನಾಯಿತ ಸರ್ಕಾರವನ್ನು ಕಿತ್ತಾಕಿ ಆಪರೇಷನ್ ಕ್ರಮದ ಮೂಲಕ ನೀವು ಅಧಿಕಾರಕ್ಕೆ ಬಂದ್ರಲ್ಲ बीजेपी अनेक राज्यामध्ये पूर्ण प्रमाणची सत्ता नसताना अनेक आमदार केला कर्मल ऑपरेशन केला या आमदार करत असताना अनेक पैसे दिले अनेक पेट्या दिल्या पन्नास कोटी चाळीस कोटी अस पैसे दिला हे पैसे हे लाख जनते कडून आणि लाख जिल्ह्याचे पैसे तुम्ही सत्ता संपादन करण्यासाठी उपयोगी आण महाराष्ट्र एकनाथ शिंदेवर जनरा आशीर्वादा अधिकार पडलेला महाराष्ट्रामध्ये एकनाथ शिंदेचा सत्ता जनता जनार्थांच्या आशीर्वादाला आलेला नाही बीजेपीवर ऑपरेशन कमवलं उद्धव ठाकरे नयू अधिकार के एक शिंदे और उपद्रव तो दूर हेलो पार्टी में अच्छा सत्ता संपादन करणारे एकनाथ शिंदे कुठल्याही ही पूर्ण प्रमाण जनतेचा विश्वास नाही घेता था आपसे कमल करो आमदार ना सोमवार की ओर तेरी भारतीय जनता पक्ष सामील शामिल मुख्यमंत्री जाने रहे ये ये वो आपसे कमल कमल के करना दिखने ಯಾವತ್ತು ಕೂಡ ಅವರು ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಜನರ ಆಶೀರ್ವಾದದಿಂದ ಬರಲಿಲ್ಲ ಕರ್ನಾಟಕ ಆಶೀರ್ವಾದನ ಬಿಜೆಪಿ ಸರ್ಕಾರ ಸತ್ಯವರು ಅಲಿಲ್ಲ ಎರಡ್ ಸಾವಿರದ ಎಂಟರಲ್ಲಿ ನೂರ ಹತ್ತು ಸ್ಥಾನಗಳನ್ನ ಗೆದ್ದರು ಎರಡ್ ಸಾವಿರದ ಇಪ್ಪತ್ ಹತ್ತು ಹದಿನೆಂಟರಲ್ಲಿ ನೂರ ನಾಲ್ಕು ಸ್ಥಾನಗಳನ್ನ ಗೆದ್ದರು ಉಡುಕಿಯ ಸ್ಥಾನಗಳಿಗೆ

ऑपरेशन कला मारलं कोट्यात रुपये खर्च मारलं दुड्डू लंच नरेंद्र मोदी नरेंद्र मोदी यांना सांगायचं आहे की जी जनता जनार्दच्या आशीर्वादाने जे सरकार सत्तेवर आली काँग्रेस ती सत्ता घुसकून घेण्यासाठी ती सत्ता पाडण्यासाठी कमी असलेले आमदार खरेदी करून कमल ऑपरेशन करून मागच्या दरवाज्याने सत्ता प्रस्थापित केली ना हे पैसे कुठून आले हे लाच घेतलेलेच पैसे भ्रष्टाचार बघितले माझ्या निम्मे या नैतिकते भ्रष्टाचार वर्ष नैतिक अधिकार सरे न्यंटी योजने सून जे ग्यंटी योज आहे गोजिक कोटे बोल महाराष्ट्र सरकार कर्नाटक ग्यंटी योजने तेलंगणा गॅरंटी योजने हिमाचल प्रदेश गॅरंटी योजने अडवर्टाईजमेंट गॅरंटीच्या बाबतीत कर्नाटक महाराष्ट्र आणि आणि हिमाचल प्रदेश या राज्यामध्ये जे काँग्रेस सरकारची जे गॅरंटी योजना आहेत त्यांच्याबद्दल खोटी जाहिरात काम बीजेपी सरकार सातत्यानं करत आहे ಕರ್ನಾಟಕ ಸರ್ಕಾರ ಯಾವ ಗ್ಯಾರಂಟಿ ಯೋಜನೆಗಳನ್ನು ಕೂಡ ಜಾರಿ ಮಾಡಿಲ್ಲ ಗೃಹಲಕ್ಷ್ಮಿ ಯೋಜನೆಯನ್ನು ಜಾರಿ ಮಾಡಿಲ್ಲ ಶಕ್ತಿ ಯೋಜನೆಯನ್ನು ಜಾರಿ ಮಾಡಿಲ್ಲ ಅನ್ನಭಾಗ್ಯ ಕಾರ್ಯಕ್ರಮವನ್ನು ಜಾರಿ ಮಾಡಿಲ್ಲ ಕೃಹಜ್ಯೋತಿ ಕಾರ್ಯಕ್ರಮವನ್ನು ಕಾರ್ಯಕ್ರಮ ಮಾಡಿಲ್ಲ ಯುವ ನಿಧಿ ಕಾರ್ಯಕ್ರಮವನ್ನು ಮಾಡಿಲ್ಲ ಕರ್ನಾಟಕದ ಮೇಲೆ ಗ್ಯಾರಂಟಿಗೆ ಯಾವ ಸರ್ವ ಪ್ರಚಾರ ಅಮ್ಲಾದ ನರೇಂದ್ರ ಮೋದಿ ಬಿಜೆಪಿ ಮಂಡಳಿಗೆ ಕೇಳಿದೆ ಇಲ್ಲಿ ಬಿಜೆಪಿ ಅವರಿಗೆ ನಾನು ಆಹ್ವಾನ ಮಾಡುತ್ತೇನೆ ಬಂದು ನೋಡ್ಬೇಕು ನಾಡಿನಲ್ಲಿ ನಾವು ಐದು ಕ್ಯಾರೇಜ್ ಯೋಜನೆಗಳನ್ನ ಜಾರಿ ಮಾಡಿದ್ದೀವೋ ಅಥವಾ ಇಲ್ಲವೋ ಅಂತಕ್ಕಂಥದನ್ನು ನೋಡಬೇಕು ಅಂತ ಹೇಳಿ ನಾನು ಅವರಿಗೆ ಬಸ್ಗಳನ್ನ ವಿಮಾನವನ್ನ ಅರೇಜ್ ಮಾಡ್ತೀನಿ ನೋಡ್ಲಿಕ್ಕೆ ಕರ್ನಾಟಕ ಬರೆಯ ಪಾಚಿ ಗ್ಯಾರಂಟ್ರಿ ಅತ್ಯಂತ ಆಮ್ಲಾದ ಆಯ್ತಾ ಪ್ರತ್ಯೇಕ ಯೋಗದಾಯ್ತನ ವಿಮಾನನ ಯಾವ ಯಾವ ವಿಮಾನ ಯೋಜನೆ ಕರ್ನಾಟಕ ಬರೀ ಲಾಭ ಇವತ್ತು ನಿಮ್ಗೆಲ್ಲ ತಿಳಿಸ್ತಾ ಇದ್ದೇನೆ ನಾನು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಹೇಳ್ತಾ ಇದ್ದೇನೆ ನಾನು ಸುಳ್ಳೇನುದೇ ರಾಜಕೀಯದಿಂದ ನಿವೃತ್ತಿ ಆಗ್ತೇನೆ ಇಲ್ಲ ಇವರು ಸುಳ್ಳೇನುದೇ

बीजेपी जे पी सरकार मेले मुद्दे दाखल मार्गी तीर्मान कर्नाटक सरकार या अशा फोट्या वलनात येणाऱ्या दे बीजेपीच्या लिडरवरती त्यांच्या प्रमुख केस दाखल करण्याचा निर्णय कर्नाटक सरकारने घेतलेला आहे